ಹಾಯ್ ಮಾಡು ಚಿನಿ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದೇ ನಮ್ಮೂರು ದಾರಿ.
ಹಿಂಗ್ ಹೋಗ್ತಿದ್ಯಾ?
ಹ್ಞೂ, ಹಂಗೆ.
ಓಹೋ, ನೋಡಿ ಹೋಗ್ತಾ ಇದೀವಿ. ಎಲ್ಗ್ ಹೋಗ್ತಾ ಇದೀವಿ ಅಂತ ನಾನು ನಿಮ್ಗೆ ತಿಳಿಸ್ತೀನಿ. ಅವಾಗಿಂದ ನಾನು ಬ್ಲಾಗ್ ಮಾಡಕ್ ಆಗ್ಲಿಲ್ಲ, ಬಸ್ಸಲ್ಲಿ ಬರ್ತಾ ಇದ್ವಿ, ಹಂಗಾಗಿ
ಬಸ್ಸಲ್ಲೇ ಲಾಗ್ ಮಾಡ್ಕೊ ಬರ್ಬೇಕಾನೆ ನೀನು.
ಬ್ಲಾಗ್ ಮಾಡಕ್ ಆಗಿಲ್ಲ. ಇವಾಗ ಹೋಗ್ತಾ ಇದೀವಿ. ನನ್ ಫ್ರೆಂಡ್ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಎಷ್ಟು ಫಾಸ್ಟ್ ಆಗಿ ಓಡಿಸ್ತಾ ಇದ್ದಾಳೆ ಅಂದ್ರೆ, ನಾನಂತೂ ಇಷ್ಟು ಫಾಸ್ಟ್ ಆಗಿ ಓಡಿಸೋದೇ ಇಲ್ಲ, ಇಲ್ಲಿ ಅಷ್ಟು ಫಾಸ್ಟ್ ಆಗಿ ಓಡಿಸ್ತಾ ಇದ್ದಾಳೆ.
ವ್ಯೂ ಹಾಕೋ, ಗಿಡಗಳು ಎಲ್ಲ ವ್ಯೂ ಹಾಕೋ.
ನೋಡಿ, ನಾವ್ ಈಗ ಬಂದ್ವಿ. 1 o'clock ಆಗಿದೆ, 1:15 ಏನೋ ಆಗೋಗಿದೆ. ಬಸ್ ಕಾದು ಕಾದು ಬಸ್ ಸಿಗ್ಲಿಲ್ಲ. ಆಯ್ ಮಾಡ್ರಿ. ನಾ ಕಮಲಾ ಮೊನ್ನೆ ಎಲ್ಲ ಮಾಡಿದೀನಿ, ಅದಕ್ಕೆ ಆಯ್ ಮಾಡಲ್ಲ ಅಂತ.
Hi friends, how are you?
Gayatri ಅಂತ ಸಿಕ್ಕಾಪಟ್ಟೆ ಮಾತಾಡ್ತಾಳೆ, ಗರಂ ಅಂತ ಕರಿತಾ ಇದ್ದಿದ್ದು ಅಡಿಗೆ ಮಾಡ್ಬೇಕಾದ್ರೆ. ನೋಡೋಣ ಬನ್ನಿ, ಒಳಗಡೆ ಹೋಗ್ತೀವಿ, ಏನೆಲ್ಲ ಆಗುತ್ತೆ, ಏನೇನು ಪ್ರಿಪೇರ್ ಮಾಡ್ತೀವಿ ತಿನ್ನಕ್ಕೆ ಅಂತೆಲ್ಲ ನೋಡಿರ ಬನ್ನಿ.
ಸ್ನೇಹಿತರೆಲ್ಲರೂ ಕೂಡಿ ಒಂದು ಹತ್ರ ಕೂತ್ಕೊಂಡು ಮಾತಾಡೋದೇ ಒಂದು ಚೆಂದ ಅನಿಸುತ್ತೆ. ಮೊನ್ನೆನೂ ಬಂದಾಗ ನಾವು ಹಾಗೆ ಮಾತಾಡಿದ್ವಿ, ನಾನು, ನಾಗು ಮತ್ತು ಕಮಲಾ. ಇವಾಗ ಗಾಯತ್ರಿ ಮನೆಯವ್ರಿಗೂ ಹೋದಾಗೂ ಕೂಡ ಎಷ್ಟು ಮಾತಾಡಿದ್ವಿ ಅಂದರೆ, ಎಷ್ಟು ಮಾತಾಡಿದ್ರು ಇಷ್ಟು ಬೇಗ ಟೈಮ್ ಆಗೋಯ್ತಾ ಅನ್ನೋಷ್ಟು ಮಾತಾಡ್ತಾನೇ ಇದ್ವಿ, ಮಾತಾಡ್ತಾನೇ ಇದ್ವಿ. ಪ್ರತಿಯೊಂದು ವಿಷಯನೂ ಪ್ರತಿಯೊಂದನ್ನು ಎಷ್ಟು ಒಂಥರ ಅವಿನಾಭಾವ ಸಂಬಂಧವಾಗಿ ಮಾತಾಡೋದಂದರೆ ಅದರಲ್ಲಿರುವಂತಹ ಒಂದು ತೃಪ್ತಿ ಬೇರೆ ಎಲ್ಲೂ ಇಲ್ಲ ಅನಿಸುತ್ತೆ. ಎಷ್ಟೋ ವರ್ಷಗಳ ನಂತರ 2011ರಲ್ಲಿ ಭೇಟಿಯಾದ ಇದ್ದಂತಹ ನಾವು ಮತ್ತೆ ಯಾವಾಗಲೂ ಒಮ್ಮೊಮ್ಮೆ ಅದು ಇದು ಕಾರ್ಯಕ್ರಮಗಳಲ್ಲಿ ಮೀಟ್ ಆಗ್ತೀವಿ, ಬಿಟ್ಟರೆ ತುಂಬ ಹೊತ್ತು ಮಾತಾಡಿದ್ದಂತಹದ್ದೆಲ್ಲೂ ಇಲ್ಲ. ಮೊನ್ನೆ ತುಂಬಾ ಮಾತಾಡಿದ್ವಿ, ಅವಳಿಗೂ ತುಂಬ ಖುಷಿ ಆಯಿತು. ಯಾವಾಗಲಾದರೂ ಬರೋಕ್ಕಾಗಲ್ವಾ, ಎಲ್ಲರೂ ಮೀಟ್ ಆಗ್ಬೋದು, ಎಲ್ಲರೂ ಮೀಟ್ ಆದರೆ ತುಂಬ ಚೆನ್ನಾಗಿರುತ್ತೆ, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅನ್ನೋ ಥರ ಎಲ್ಲ ಮಾತಾಡ್ಕೊಂಡಿದ್ವಿ. ಪಾಪ ನಾವು ಹೋಗೋಷ್ಟರಲ್ಲಿ ಟೊಮೆಟೊ ಬಾತು ಮತ್ತು ಪಾಯಸ ಎಲ್ಲನೂ ಕೂಡ ಮಾಡಿಟ್ಟಿದ್ಲು. ಪ್ಲಸ್ ನಮ್ಮನ್ನು ಕರ್ಕೊಂಡು ಬರೋದಕ್ಕೂ ಕೂಡ ಅವಳೇ ವೆಹಿಕಲಲ್ಲಿ ಬಂದಿದ್ಲು. Thank you Gayatri. ಅವಳನ್ನ ನಿಜವಾಗ್ಲೂ ಗರಂ ಅಂತ ಕರಿತಾ ಇದ್ವಿ. ಏನೋ ಒಂಥರ ಆವಾಗ ನಮ್ಮ ಗ್ರೂಪ್ಗೆಲ್ಲ ಒಂದು ಹೆಸ್ರು ಇಟ್ಕೊಂಡಿದ್ವಿ. ಏನಂತ ಅಂದರೆ ಒಂದೊಂದು ಒಬ್ಬೊಬ್ಬರ ಹೆಸರಿಂದನೂ ಒಂದೊಂದು ಲೆಟರ್ನ ತಗೊಂಡು ಒಂದು ಗಂಕ್ ಗ್ರೂಪ್ ಅಂತ ಇಟ್ಟಿದ್ವಿ. ಅದೆಲ್ಲವನ್ನ ಕೂಡ ನೆನಪಿಸ್ಕೊಂಡು ಯಾರ್ಯಾರೆಲ್ಲ ಏನೇನು ಮಾಡ್ತಿದ್ದಾರೆ ಈಗ, ಯಾವ್ಯಾವ ರೀತಿ ಎಲ್ಲ ಇತ್ತು, ನಾವು ಡಿ.ಎಡ್ ಮಾಡಬೇಕಾದ್ರೆ ನಾವು ಹೇಗೆಲ್ಲ ಇದ್ವಿ ಅನ್ನೋದನ್ನೆಲ್ಲ ಒಂಥರ ಮತ್ತೆ ಆ ಒಂದು ಜಾಗಕ್ಕೆ ಹೋಗಿ ಬಂದ್ವೇನೋ ಅನ್ನೋಷ್ಟು ಫೀಲ್ ಆಯಿತು. ಅಷ್ಟು ಹತ್ತಿರದಿಂದ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಎಲ್ಲರೂ ಹೋಗಿ ಸೇರಿ ಅಡುಗೆ ಅಂತೂ ಮಾಡಲಿಲ್ಲ, ಅಟ್ಲೀಸ್ಟ್ ಏನಾದರೂ ಒಂದು ಸ್ನ್ಯಾಕ್ ಆದರೂ ಮಾಡೋಣ ಅಂತ ಅಂದ್ಬಿಟ್ಟು ಮೂರು ಜನ ನಾಲ್ಕು ಜನನೂ ಸೇರಿಕೊಂಡು ಬಜ್ಜಿ ಮಾಡಿದ್ವಿ. ಏನು ಮೆಣಸಿನ್ಕಾಯಿ ಇತ್ತು, ಹಾಗಾಗಿ ಮೆಣಸಿನ್ಕಾಯಿ ಬಜ್ಜಿನೇ ಮಾಡೋಣ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿ ಬಜ್ಜಿಗೆಲ್ಲ ಅವಳು ತೆಗೆದ್ಕೊಟ್ಲು, ಏನೇನು ಎಲ್ಲೆಲ್ಲಿದೆ ಅಂತ ಅಂದ್ಬಿಟ್ಟು. ಒಬ್ಬರು ಕಟ್ ಮಾಡೋದು, ಒಬ್ಬರು ಮಾತಾಡೋದು, ಏನು ಕಾಮಿಡಿ ಮಾಡೋದು, ನೀಟಾಗಿ ಎಷ್ಟು ಚೆನ್ನಾಗಿ ಇದ್ವಿ ಅಂತಂದರೆ ತುಂಬ ಖುಷಿ ಆಗುತ್ತೆ. ಒಂಥರ ನೆಮ್ಮದಿ ಸಿಕ್ತು, ಒಂಥರ ಆಹ್ಲಾದ, ಅದರಲ್ಲಿ ತುಂಬಾ ಖುಷಿ ಆಯಿತು.
ಒಂದೇ ಒಂದು ಅಡುಗೆನೇ ಮಾಡಿದ್ದು, ಬಜ್ಜಿ ಮಾತ್ರನೇ ಮಾಡಿದ್ದು. ಮಾಡ್ಕೊಂಡು ಮಾಡಿಕೊಂಡೇ ತಿಂದ್ವಿ. ತಿನ್ಕೊಂಡು ಅದರಲ್ಲಿ ಉಪ್ಪು ಇಲ್ಲ, ಖಾರ ಇಲ್ಲ, ಏನಿಲ್ಲ, ಆದರೂ ಒಂಥರ ಚೆನ್ನಾಗಿತ್ತು. ಆಮೇಲೆ ಮತ್ತೆ ಸೇರಿಸಿ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಎಲ್ಲರೂ ಸೇರಿಕೊಂಡು ಮಾತಾಡಿದ್ವಿ. ಗಾಯತ್ರಿ ಕೂಡ ಅಷ್ಟೇ, ಕಮಲಾ ಅಷ್ಟೇ, ನಾಗೂ ಅಷ್ಟೇ. ನನ್ನ ಒಪಿನಿಯನ್, ನನ್ನ ಬಗ್ಗೆ ಒಪಿನಿಯನ್ ಅವರೇ ಹೇಳಬೇಕು. ಎಲ್ಲರೂ ಕೂಡ ಮುಂಚೆ ಹೇಗಿದ್ವೋ ಅದೇ ಥರನೇ ಮಿಂಗಲ್ ಆಗಿ ಅದೇ ಥರನೇ ಜೊತೇಲಿ ಹೋದ್ವಿ, ಅದೇ ಬಾಂಡಿಂಗ್ ಇತ್ತು. ಎಲ್ಲೋ ಏನೋ ಎಳ್ಳಷ್ಟು ಎಲ್ಲೂ ಚೇಂಜ್ ಇಲ್ಲ ಅನ್ನೋ ಥರನೇ ನಾವು ಫೀಲಲ್ಲಿ ನಾವಿದ್ವಿ. ಅಂದರೆ ಆವಾಗ ಪ್ರತಿದಿನವೂ ಜೊತೇಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಈಗ ಅದೆಲ್ಲ ಮಿಸ್ ಆಗಿದೆ. ಅಷ್ಟು ಬಿಟ್ಟರೆ ಇನ್ನೆಲ್ಲ ಫೀಲಿಂಗ್ಸು ಕೂಡ, ಮಾತು ಕತೆ ಆಗ್ಬೋದು, ಇರುವಂಥ ರೀತಿ ನೀತಿ ನಡವಳಿಕೆಗಳು ಎಲ್ಲನೂ ಕೂಡ ಪ್ರತಿಯೊಬ್ಬರದ್ದು ಕೂಡ ಒಂದೇ ಥರ ಅದೇ ಥರ ಇದೆ ಅನ್ನೋದಕ್ಕೆ ಒಂದು ದೊಡ್ಡ ಖುಷಿ ಆಯಿತು. ಒಂದು ಸ್ನೇಹತ್ವ ಅನ್ನೋ ಬಾಂಡಿಂಗೇ ಇದೆ ಅನಿಸುತ್ತೆ ನಿಜವಾಗ್ಲೂ. ಒಂದು ಕಷ್ಟ ಸುಖ, ನೋವು ನಲಿವು ಎಲ್ಲವನ್ನ ಕೂಡ ಒಬ್ಬ ಸ್ನೇಹಿತರ ಹತ್ರ ನಾವು ಶೇರ್ ಮಾಡಿಕೊಂಡಂತೆ ಮತ್ತು ತಾಯಿ ಹತ್ರ ಶೇರ್ ಮಾಡಿಕೊಂಡಂತೆ ಯಾವುದನ್ನು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ ಅನ್ನೋ ಥರ ಫೀಲ್ ಇತ್ತು ನಿಜವಾಗ್ಲೂ ನಮ್ಮ ಹತ್ರ. ಹಾಗೆ ಎಲ್ಲ ಅಡುಗೆ ಮಾಡ್ತಾ ಮಾಡ್ತಾ ಎಲ್ಲರೂ ಕೂಡ ತೊಗೊಂಡೋಗಿ ಬಡಿಸ್ಕೊಂಡು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂತ್ಕೊಂಡ್ವಿ. ಎಲ್ಲರೂ ಜೊತೇಲಿ ಕೂತ್ಕೊಳ್ಳೋದಕ್ಕೆ ಮುಂಚೆ ಗಾಯತ್ರಿ ನನ್ನ ಮಗಳು ಮತ್ತು ನಾಗು ಮಗಳಿಗೆ ಇಬ್ರಿಗೂ ಕೂಡ ಪಾಯಸ ಕೊಟ್ಟಿದ್ಲು. ಅವರು ಕೂಡ ಆರಾಮಾಗಿ ತುಂಬ ಚೆನ್ನಾಗಿದೆ ಅಂತ ತಿಂದರು ಅವರಿಬ್ಬರೇ. ಅವರು ಕೂಡ ಇಬ್ಬರು ಫ್ರೆಂಡ್ಸ್ ಆಗಿಬಿಟ್ಟು ಇಬ್ಬರು ಕೂಡ ತಿಂತಿದ್ರು. ಅದಾದಮೇಲೆ ಟೈಮ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಮಾತಾಡ್ತಾ ಮಾತಾಡ್ತಾ ಹಾಗೇ ಎಲ್ಲನೂ ಕೂಡ ಅಡುಗೆನೆಲ್ಲ ತೊಗೊಂಬಂದು ಹಾಲಲ್ಲೇ ಇಟ್ಕೊಂಡು ನಾವೆಲ್ಲರೂ ಕೂಡ ಊಟ ಮಾಡಿದ್ವಿ. ಒಬ್ರಿಗೊಬ್ರು ತಿನ್ನಿಸ್ಕೊಂಡ್ವಿ. ನಿಜವಾಗ್ಲೂ ಅದರಲ್ಲಿ ಒಂದು ತಾಯ್ತನದ ತುತ್ತಿತ್ತು ಅನ್ನೋ ಥರ ಫೀಲ್ ಆಯಿತು. ಯಾಕೆಂದರೆ ನಾವು ಅದೇ ರೀತಿಯಾಗಿ ಇದ್ವಿ. 2010 ಮತ್ತು 11 ಬಾಂಡಿಂಗ್ ಏನಿದೆ ನಿಜವಾಗ್ಲೂ ಅದೇ ಥರ ಇಷ್ಟು ವರ್ಷ ಕಳೆದ್ರೂ ಕೂಡ ಅದೇ ಬಾಂಡಿಂಗ್ ಇದೆ ಅನ್ನೋದೇ ನಮ್ಮೆಲ್ಲರೂ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ. ಎಲ್ಲರೂ ಕೂಡ ಊಟ ಮಾಡಿದ್ವಿ. ನಿಜವಾಗ್ಲೂ ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲರೂ ಊಟ ಮಾಡಿದ್ವಿ, ಒಬ್ರಿಗೊಬ್ರು ತಿನ್ನಿಸ್ಕೊಂಡ್ವಿ. ತುಂಬ ಖುಷಿ ಆಯಿತು. ಅದಾದಮೇಲೆ ತೋಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ತೋಟಕ್ಕೆ ಹೊರಟ್ವಿ. ಹಾಯ್ ಫ್ರೆಂಡ್ಸ್, ನನ್ನ ಫ್ರೆಂಡ್ ಮನೆಗೆ ಬಂದು ಟೊಮೆಟೊ ಬಾತು ಮತ್ತು ಶಾವಿಗೆ ಪಾಯಸ ಮಾಡಿದ್ಲು, ಮತ್ತು ಬಜ್ಜಿ ಹಾಕಿದ್ವಿ ಬಂದು. ಎಲ್ಲ ಮುಗೀತು, ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ತೋಟದೊಳಗಡೆ ಹೋಗೋಣ ಬನ್ರಿ ಅಂತ ಅಂದ್ಲು.
ಪರವಾಗಿಲ್ಲ, ಇದು ಒನ್ ಡೇ
ಅವ್ರ ತೋಟ ಜಾಸ್ತಿ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಹೋಗ್ತಾ ಇದ್ದೀವಿ. ನಾವು ಇವಾಗ ಹೋಗ್ತಿರೋದು ತೊಂಡೆಕಾಯಿ ಗಿಡದ ಕೆಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ತೊಂಡೆಕಾಯಿ ಇದೆ
ಅಲ್ಲಿಂದ ಇಲ್ಲಿ ಬಾರ್ಡರ್ ಕಾಣ್ತದೆ. ಅಲ್ಲಿ ಇದು ಇದೆಲ್ಲ ಕಟ್ಟಾರಲ್ಲ ಅಲ್ಲಿವರೆಗೂ ಅಲ್ಲೇ ಆ ಬಾರ್ಡರ್ ನಾಲ್ಕು ಜನಕ್ಕೆ ಜಾಗ, ನಾಲ್ಕು ಜನಕ್ಕೆ ಜಾಗ.
ಮತ್ತೆ ಇಲ್ಲಿ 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 ತೊಂಡೆಕಾಯಿ ಇದೆ. ಮುಂದೆ ಏನೇನೈತೆ ಗಾಯ್?
ನಿಮ್ಗೆ ನಿಮ್ ಭಾಗಕ್ಕೆ ಇಷ್ಟು ಬಂದೈತೆ ತಾನೆ?
ಮುಂದೆ ಮೆಣಸಿನ ಗಿಡ ಇದೆ, ಅವರೆ ಗಿಡ ಇದೆ, ಬಾಳೆ ಗಿಡ ಇದೆ, ಚೊಪ್ಪೆ ಗಿಡ ಇದೆ.
ಇವಾಗ ಇದು ನಿಮ್ಗೆ ರಾಘುಗೆ ಶಶಿಗೆ ನಿಮ್ಗಿಬ್ರಿಗೆ ತಾನೆ?
ಶಶಿ ಹಾಕಂಕ ಎಲ್ಲೋತದು.
ಹೋಗ್ತಾ ಇದ್ದೀವಿ. ಮಕ್ಕಳು ಕೂಡ ನಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ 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 ಅಮ್ಮು, ಇಲ್ಲಿ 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 ಇಲ್ಲಿ.
ಅಯ್ಯೋ ಏನ್ ಜಮೀನು ಮೇಡಮ್, ನೀರ್ಗೆ ಹಾಕೊಂಡಿದ್ದೀನಿ ಮೇಲೆ 4 ಎಕರೆ.
ದಾಳಿಂಬೆ.
ಹೋಗ್ತಾ ಇದ್ದೀವಿ, ನೋಡೋಣ.
ಇವು ಬಲೆ ಕಷ್ಟ ಎಲ್ಲ.
ತೊಂಡೆಕಾಯಿ ಕಿತ್ಕೊಬೇಕು ಒಂದು ಸ್ವಲ್ಪ, ತೊಂಡೆಕಾಯಿ ಪಲ್ಯ. ಇನ್ನೊಂದು ತೊಂಡೆಕಾಯಿ ಗಿಡ ಏನು ಅಂತ ಅಂದರೆ ಹೇಳ್ತೀನಿ. ತೊಂಡೆಕಾಯಿ ಅಂದ ತಕ್ಷಣ ನೆನಪಾಯ್ತು. ಮಂತ್ಲಿ ಒನ್ಸು ತೊಂಡೆಕಾಯಿನ ತಿಂದಾಗ ಹೊಟ್ಟೆ ಒಳಗಡೆ ಏನೇ ಕಲ್ಮಶ ಇದ್ರೂ ಕೂಡ ತೊಂಡೆಕಾಯಿ ಪಲ್ಯ ಮಾಡ್ಕೊಂಡು ತಿಂದಾಗ Seriously ಹೊಟ್ಟೆಲಿನ ಗಲೀಜೆಲ್ಲ ಆಚೆ ಹೋಗುತ್ತೆ ಅಂತ ಹೇಳ್ತಾರೆ.
Okay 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 okay.
ಹಾಗಾಗಿ ಪ್ಲೀಸ್ ಎಲ್ಲರೂ ಕೂಡ ಆದಷ್ಟು ತೊಂಡೆಕಾಯಿನ ಸೇವಿಸಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಕೂಡ ನಾನು ಸ್ವಲ್ಪ ಒಂದು ತೊಂಡೆಕಾಯಿ ಒಂದಿಷ್ಟು ಕಿತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳು ಕಿತ್ಕೊಳ್ಳಿ ಅಂತ ಹೇಳಿದಾಳೆ, ಕಿತ್ಕೊಂಡು ಹೋಗ್ತೀನಿ. ನನ್ನ ಮಗಳಿಗೆ ಬೇಕಂತೆ, ಕಿತ್ಕೊಡ್ತಾ ಇದ್ದೀನಿ. ಕಿತ್ಕೊಡ್ತೀನಿ ಇರು ಮಗನೇ, ಚಿಕ್ಕದು ಕಿತ್ಕೊಡ್ತೀನಿ.
ನೀಟಾಗಿ ಮಾಡ್ತಾನೆ.
ಹಾಂ, ನನ್ನ ಮಗಳಿಗೆ ಕೂಡ ಕಿತ್ತೀನಿ, ಕೊಡ್ತಾ ಇದ್ದೀನಿ, ತಿಂತಾ ಇದ್ದಾಳೆ. ಮೆಣಸಿನ್ಕಾಯಿ ಗಿಡದಲ್ಲಿದ್ದೀವಿ ಇವಾಗ. ನನ್ನ ಫ್ರೆಂಡು ತೆಂಗಿನಕಾಯಿಗಳೇನಾದರೂ ಬಿದ್ದಿದಾವ ಆ ಕಾರ್ನರಲ್ಲಿ ಅಂತ ಹೋಗಿದ್ದಾಳೆ, ಬರ್ತಾ ಇದ್ದಾಳೆ.
ನಮ್ದಷ್ಟು ಮೇಂಟೆನೆನ್ಸ್ ಆಗಲ್ಲ.
ಮೆಣಸಿನ್ಕಾಯಿ ಅಂತೂ ಚೆನ್ನಾಗಿ ಬಿಟ್ಟಿದೆ.
ಇಲ್ಲ, ಒಂದ್ ಸೆಲ್ಫಿ ತಗೊಂಡ್ ಎಲ್ಲಾರು ಇಲ್ಲಿ ಗ್ರೀನ್ರಿಯಲ್ಲಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ಇವತ್ತು ನನ್ನ ಫ್ರೆಂಡ್ ಅವ್ರ ತೋಟಕ್ಕೆ ಬಂದಿದ್ವಿ. ಅಲ್ಲಿ ಹೀಗೆ ನೋಡ್ತಿರ್ಬೇಕಾದ್ರೆ ಈ ಗಿಡ ಕಾಣಿಸ್ತು ನೋಡಿ.
ನಮ್ ತೋಟಕ್ಕೆ, ನಮ್ ತೋಟಕ್ಕೆ.
ಇವ್ರ ತೋಟಕ್ಕೆ ಈ ಗಿಡ ಕಾಣಿಸ್ತು.
ಹಾಯ್.
ಈ ಗಿಡದ ವಿಶೇಷತೆ ಏನು ಅಂತಂದ್ರೆ ನೋಡಿ, ನೆಲದ ನಲ್ಲಿ ಅಂತ ಕರೀತಾರೆ ಈ ಗಿಡನ. ಕೆಳಗಡೆ ಎಲ್ಲ ಒಂಥರ ಕಾಯಿ ಕಾಯಿ ಸಣ್ಣದಾಗಿ ಕಾಯಿ ಬಿಟ್ಟಿರುತ್ತೆ ನೋಡಿ, ಸಣ್ಣದಾಗಿ ಕಾಯಿ ಬಿಟ್ಟಿರುತ್ತೆ. ಇದನ್ನ ಏನ್ ಇಂಪಾರ್ಟೆನ್ಸ್ ಈ ಗಿಡದ್ದು ಅಂತಂದ್ರೆ, ಇದನ್ನ ಜಾಂಡೀಸ್ಗೆ ತುಂಬಾ ಒಳ್ಳೆ ಔಷಧಿ ಅಂತ ಕರೀತಾರೆ. ಹಿತ್ಲ ಗಿಡ ಮದ್ದಲ್ಲ ಅಂತ ಯಾರು ಕೂಡ ಇದನ್ನ ತಿನ್ನೋದಿಲ್ಲ, ಇದನ್ನ ನೆಗ್ಲೆಕ್ಟ್ ಮಾಡೋರೆ ಜಾಸ್ತಿ ಜನ ಇದ್ದಾರೆ. ಆದ್ರೆ ಈ ಒಂದು ಗಿಡದ ಒಂದು ಎಲೆಗಳನ್ನ ಬಿಡಿಸ್ಕೊಂಡು, ಕಾಯಿ ಸಮೇತ ಎಲೆಗಳನ್ನ ಬಿಡಿಸ್ಕೊಂಡು ಒಂದು ಸಣ್ಣದಾಗಿ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಬೇಕು, ಒಂದೇ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಬೇಕು. ಹಾಕ್ಬಿಟ್ಟು ಒಂದು ಚೆನ್ನಾಗಿ ಕೈಯಲ್ಲೇ ಹಾಕ್ಬಿಟ್ಟು ಅಂಗೈಯಲ್ಲಿ ಕಿವುಚ್ಬೇಕು. ಯಾವ ಥರ ಅಂದರೆ ತೋರಿಸ್ತೀನಿ ರೀ. ಯಾವ ರೀತಿಯಾಗಿ ಅಂತಂದರೆ ನೋಡ್ರಿ, ಎಲೆಗಳನ್ನ ಮತ್ತೆ ಅದು ಕಾಯಿ ಇದೆಯಲ್ಲ, ಕಾಯಿ ತೋರಿಸ್ತೀನಿ ನಿಮ್ಗೆ ಆಲ್ರೆಡಿ. ಅದನ್ನೆಲ್ಲ ನೀಟಾಗಿ ಈ ಥರ ಬಿಡಿಸ್ಕೊಂಡು ಒಂದು 4ರಿಂದ 5 ಎಸಳು ಈ ಥರ ಬಿಡಿಸ್ಕೊಂಡ್ಬಿಟ್ಟು ತೋರಿಸ್ತೀನಿ ರೀ. ಒಂದೇ ಒಂದು ಚಿಟಿಕೆ ಉಪ್ಪು ಹಾಕಬೇಕು, ಒಂದೇ ಒಂದು ಚೂರು ಅರಿಶಿನ ಪುಡಿ ಹಾಕಬೇಕು. ಕೈ ತೋರಿಸಿ ಇವಾಗ. ಈ ಕೈಯಲ್ಲಿ ಹಿಂಗೆ ಹಾಕ್ಕೊಂಡು, ನೀಟಾಗಿ ಇದನ್ನ ಹಿಂಗೆ ಜಜ್ಜಬೇಕು. ಈ ರೀತಿಯಾಗಿ ನಾವು ಮಾಡ್ಕೊಂಡಾಗ
ಅದು ಮೆತ್ತಗಾಗುತ್ತೆ.
ಮೆತ್ತಗಾಗುತ್ತೆ ಮತ್ತು ಸಾಫ್ಟಾಗುತ್ತೆ. ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಹಾಕಿ ಒಂದು ಕಲ್ ಮೇಲೆ ಹಿಂಗೆ ಜಜ್ಜೋದ್ರಿಂದ ಒಂದು ಉಂಟೆ ಶೇಪಲ್ಲಿ ಬರುತ್ತೆ.
ನೋಡು ನಿಮ್ಮ ಮಮ್ಮಿನ ಎಷ್ಟು ಕ್ಲೀನಾಗಿ ಯೂಟ್ಯೂಬರು.
ಅದು ಶೇಪಲ್ಲಿ ಬಂದು ಅದನ್ನ ಬಾಯಿಗೆ ಹಾಕ್ಕೊಂಡು ಹಾಕೋತೀನಿ ನೋಡ್ರಿ. ಇದೇ ಥರನೇ
ನಿಮ್ಮ ಮಮ್ಮಿ ವಯಸ್ಸಿರಿ ಅಂತಾನೆ ಸ್ಟಾರ್ಟ್ ಮಾಡೋರು.
ಸ್ವಲ್ಪ ಕಹಿ ಇರುತ್ತೆ, ಆದ್ರೂ ಪರವಾಗಿಲ್ಲ, ತುಂಬಾ ಒಳ್ಳೇದು ಅದು ಹೆಲ್ತ್ಗೆ.
ಅಲ್ಲ, ಔಷಧಿ ಹೊಡೆದಿತ್ತೆ ಬೆಳಗ್ಗೆ.
ಹಂಗಾಗಿ ಅದನ್ನ ತಿನ್ನೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಜಾಂಡೀಸ್ ಬರೋದಿಲ್ಲ. ಪ್ರತಿ ದಿನನೂ ಕೂಡ ಈ ಸೊಪ್ಪನ್ನ ಹಾಕ್ಕೊಂಡು ಒಂದು ಉಂಡೆ ಮಾಡಿ ತಿಂತಾ ಇದ್ರೆ, ಪ್ರತಿದಿನ ಆಗಲ್ಲ ನಮ್ಮ ಕೈಲಿ ಅಂದ್ರೆ ಅಟ್ಲೀಸ್ಟ್ 2 ದಿನಕ್ಕೆ 3 ದಿವಸಕ್ಕೆ ಒಂದ್ಸರಿ ಇದನ್ನ ತಿನ್ನೋದ್ರಿಂದ ನಿಮ್ಗೆ ಆದಷ್ಟು ಬೇಗ ಜಾಂಡೀಸ್ ಕಂಟ್ರೋಲ್ ಆಗುತ್ತೆ. ಎಲ್ಲಾ ಕಡೆನೂ ಪ್ರೂವ್ ಆಗಿದೆ. ಅದಕ್ಕೆ ನಾನು ನಿಮಗೆ ತೋರಿಸ್ಲಿಕ್ಕೆ ನಾನು ಕೂಡ ತಿಂದಿದ್ದೀನಿ.
ಸಿಕ್ಕರೆ ಏನಾದರೂ ಅವಾಗವಾಗ ಮಕ್ಕಳಿಗೂ ಕೂಡ ಒಂದೊಂದು ಗುಳಿಗೆ ಮಾಡಿ ಕೊಡಿ. ಆಗಲ್ಲ ಮಕ್ಕಳು ತಿನ್ನಲ್ಲ ಅಂದರೆ ಚಪಾತಿ ಏನಾದರೂ ಮಾಡಿದಾಗ ಅದಕ್ಕೆ ಕಲ್ಸೋದಕ್ಕೇನೆ ಈ ಎಲೆಗಳನ್ನ ಹಾಕಿ ಮಿಕ್ಸ್ ಮಾಡಿ ರೋಸ್ಟ್ ಮಾಡಿ ತಿನ್ನೋದ್ರಿಂದ ಕೂಡ ಮನುಷ್ಯನ ಬಾಡಿಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಪ್ರತಿದಿನ ಇದನ್ನು ತಿಂತಾ ಬನ್ನಿ. ಜಾಂಡೀಸ್ ಕಡಿಮೆ ಆಗಿಲ್ಲ ಅಂದರೆ ಕೇಳಿ, ಒಂದು ತಿಂಗಳು ಸತತವಾಗಿ ಇದನ್ನು ಮಾಡಿದಾಗ ಜಾಂಡೀಸ್ ಖಂಡಿತ ಕಂಟ್ರೋಲಿಗೆ ಬರುತ್ತೆ. Thank you all. Hi friends, ಮೆಣಸಿನ್ಕಾಯಿ ತೋಟ ಎಲ್ಲ ನೋಡಿಕೊಂಡು, ತೊಂಡೆಕಾಯಿ ತೋಟ ಎಲ್ಲ ನೋಡಿಕೊಂಡು ಇವಾಗ ಕಾರಮಣಿ ತೋಟಕ್ಕೆ ಬಂದಿದ್ದೀವಿ. ಕಾರಮಣಿ ಕೀಳ್ತಾ ಇದ್ದಾರೆ ಅಂತ ಹೇಳಿದ್ರು. ಹಂಗೆ ಕಾರಮಣಿ ತೋಟನ ನೋಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಒಂದೆರಡು ಕಿತ್ಕೊಂಡು ಹೋಗೋಣ, ಪಲ್ಯ ಮಾಡೋಕ್ಕೆ ಮತ್ತು ಸಾಂಬಾರಿಗೆಲ್ಲ ಆಗತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೋಗ್ಬೇಕು. ಅಲ್ಲೆಲ್ಲ ರಾಶಿ ಹಾಕಿದ್ದಾರೆ ಕಿತ್ತಿರೋದು. ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಬನ್ನಿ ತೋರಿಸ್ತೀನಿ. ಇಲ್ಲೆಲ್ಲ ಇದ್ದಾರೆ ನೋಡ್ರಿ, ಅಮ್ಮು, ಕಮಲಾ ಮತ್ತು ನಾಗು ಅಲ್ಲಿ ಬರ್ತಾ ಇದ್ದಾರೆ, ನಾಗು ಮಗಳೆಲ್ಲನೂ. ಬಟ್ ನಾಗು ಮಗಳಂತೂ ಸಿಕ್ಕಾಪಟ್ಟೆ ಕ್ಯೂಟ್ ಇದ್ದಾಳೆ. ಮೆಣಸಿನ್ಕಾಯಿ ಬಿಡಿಸಿದ್ರೆ ಮೆಣಸಿನ್ಕಾಯಿ ಕೀಳ್ತಾಳೆ, ಏನು ಮಾಡ್ತಿದ್ರೆ ಅದನ್ನ ಪಟ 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 ಅಂತ ಕೀಳ್ತಾ ಇದ್ದಾಳೆ. ಇಲ್ಲಿ ನೋಡಿ, ಖಾರಮಣಿನೆಲ್ಲ ಕಿತ್ತು ಇಲ್ಲೆಲ್ಲ ರಾಶಿ ಹಾಕಿದ್ದಾರೆ ಮಾರ್ಕೆಟ್ಗೆ ಹಾಕೋದಿಕ್ಕೆ ಅಂತ. ಕಿತ್ಕೋಬೇಕು ನಾವು. ನಮ್ಗೆ ಕವರ್ ಮಾಡ್ತಾ ಅವ್ರದ್ದೇ ಅಂತೆ ತೋಟ, ಎಣ್ಣವ್ರದ್ದು ಖಾರಮಣಿ ಇಲ್ಲಿ ಹಾಕಿದ್ದಾರೆ ಕಿತ್ಬಿಟ್ಟು. ನೋಡ್ರಿ, ಅವಳು ಹೋಗ್ಬಿಟ್ಟು ಅಲ್ಲಿ ಚಪೆಕಾಯಿ ಕಿತ್ಕೊಂಡು ಬರ್ತಾ ಇದ್ದಾಳೆ. ಸಿಕ್ಕಾಪಟ್ಟೆ ದಪ್ಪ ಇದೆ ಚಪೆ ಗಿಡ, ತೋರಿಸಿ ಬನ್ನಿ. ನೋಡಿ ಫ್ರೆಂಡ್ಸ್, ಚೇಪೆಕಾಯಿ ಅಂತ ಇದ್ದು ಎಷ್ಟು ದಪ್ಪ ಇದ್ದಾವೆ ನೋಡ್ರಿ. ಚೇಪೆಕಾಯಿಗಳು ಸಿಕ್ಕಾಪಟ್ಟೆ ದಪ್ಪ ಇದ್ದಾವೆ. ಒಂದೊಂದು ಒಂದು 1/4 kg ಆಗುವಷ್ಟು ಬಂದಿದ್ದಾವೆ ನೋಡಿ. ಎಲ್ಲ ಕೆಳೆ ತುಂಬ ಹೋಗಿದ್ದಾವೆ ಚೇಪೆಕಾಯಿಗಳು. ಕಿತ್ಕೊಂತೀನಿ ಒಂದು ಎರಡು.
ನೋಡೋಣ ಹೆಂಗಿರುತ್ತೆ ಟೇಸ್ಟು ಅಂತ. ನಮ್ಮನೆ ಹತ್ರ ನಾಟಿದಿದೆ, ಇಲ್ಲಿ ಯಾವ ಥರದಂತ ಗೊತ್ತಿಲ್ಲ, ಇದು ಬೇರೆ ತಳಿನೇ ಅನ್ಸುತ್ತೆ. ನೋಡೋಣ ಇಲ್ಲಿ ಎಷ್ಟು ಕಿತ್ಕೊಂಡು ಹೋಗ್ತೀನಿ, ಟೇಸ್ಟ್ ಹೇಗಿರುತ್ತೆ ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ನೋಡಿ ಇಲ್ಲಿ ವಾಟರ್ ಆಪಲ್ ಗಿಡಗಳು ಜಾಸ್ತಿ ಇದಾವೆ, ಒಂದು ನಾಲ್ಕೈದು ಇದಾವೆ. ಅದರಲ್ಲಿ ರೆಡ್ ಆಪಲ್ ಇದು. ಕಿತ್ಕೊಂತೀವಿ, ಹೆಂಗಿರುತ್ತೆ ಟೇಸ್ಟ್ ಅಂತ ಹೇಳ್ತೀವಿ. ಮತ್ತೆ ಗ್ರೀನ್ ಆಗಿರೋದನ್ನು ಕೂಡ ತೋರಿಸ್ತೀನಿ ಬನ್ನಿ. ತುಂಬಾನೇ ಬಿಟ್ಟಿದೆ, ಬಟ್ ರೆಡ್ ಅಲ್ಲೊಂದಲ್ಲೊಂದು ಬಿಟ್ಟು ಇದೊಂದು ಕುಚ್ಚು ಬಿಟ್ಟಿದೆ ಅಷ್ಟೇ. ನೋಡೋಣ ಬನ್ನಿ. ಗ್ರೀನ್ ಕಲರ್ ವಾಟರ್ ಆಪಲ್ ಇದು. ಇದು ರೆಡ್ ಇಲ್ಲ, ಆವಾಗಲೇ ತೋರಿಸಿದ್ದು ರೆಡ್, ಇದು ಗ್ರೀನ್ ಕಲರ್ ವಾಟರ್ ಆಪಲ್. ಯಪ್ಪ, ಸಿಕ್ಕಾಪಟ್ಟೆ ಬಿಟ್ಟಿದೆ ನೋಡ್ರಿ. ಗಿಡ ತುಂಬಾ ಹಣ್ಣಿದೆ ನೋಡಿ. ಒಂದು ಕುಚ್ಚು ಕುಚ್ಚೆ ಇದಿಷ್ಟನ್ನು ಕಿತ್ಕೊಂತೀನಿ, ಹೆಂಗಿರುತ್ತೆ ನೋಡೋಣ.
ಕಾಯಿ ಬಿದ್ದೋಯ್ತು. ಹಲೋ, ಕಾಯಿ ಎತ್ಕೊಂಬಲ್ಲಿ.
ಇದು ಗ್ರೀನ್ ಆಪಲ್ ಅಂತಮ್ಮ, ಇದು ರೆಡ್ ಆಪಲ್ ಅಂತಮ್ಮ. ನನ್ನನ್ ಮಾತ್ರ ತೆಗಿಬೇಡ.
ಹಾ ನೋಡಿ ನೋಡಿ ನೋಡಿ, ಗ್ರೀನ್ ಮತ್ತೆ ರೆಡ್ ಆಪಲ್ ಎಷ್ಟು ಚೆನ್ನಾಗಿದೆ ಅಲ್ಲ. ಎರಡು ಕೂಡ ವಾಟರ್ ಆಪಲ್ಲೇ, ಬಟ್ ಅದು ಗ್ರೀನ್, ಇದು ಮತ್ತೆ ರೆಡ್. ಹೆಂಗಿರುತ್ತೆ ಟೇಸ್ಟು ತಿಂದಿದ್ದಾದ್ಮೇಲೆ ಹೇಳ್ತೀನಿ, ಓಕೆನಾ?
ನೋಡಕ್ಕ.
ದಾಳಿಂಬೆ ಸಸಿಗಳು ತಗೊಂಬಂದು ನಾಟಿಗೆ ಇಟ್ಟಿದ್ದಾರೆ, ನರ್ಸರಿಯಿಂದ ತಗೊಂಬಂದು ಇನ್ನು ಹಾಕ್ಬೇಕಂತೆ.
ಅಲ್ಲ, ತಗೊಂಬಂದಿರೋದು ಉಣ್ಬೇಕು.
ನೆಕ್ಸ್ಟ್ ಬರೋಷ್ಟರಲ್ಲಿ ಇದು ದಾಳಿಂಬೆ ತೋಟ ಆಗಿರುತ್ತೆ. ತೋಟದಿಂದ ಬಂದು ಮನೆ ಮೇಲೆ ಹೋದ್ವಿ.
ಫೋನ್ ಇದು ವ್ಯೂ ಹಾಕು, ಇದು ತೋಟದ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಬರ್ಡ್ಸ್ ಎಲ್ಲ ಹಾರಾಡ್ತಿತ್ತು. ವ್ಯೂ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆ ವೆದರ್ಗೆ ಆ ವ್ಯೂ ಕಣ್ಮನ ಸೆಳೀತಿತ್ತು. ಇಲ್ಲಿ ನೋಡಿ ಮೆಹಂದಿ ಗಿಡ. ನಂಗೆ ಮೆಹಂದಿ ಗಿಡ ಕಡ್ಡಿ ಎಷ್ಟೋ ದಿವಸದಿಂದ ಹಾಕ್ಬೇಕು ಮನೆ ಹತ್ರ ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು.
ಬಾ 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 ಬಾ.
ಅದೇನೋ ಎಲ್ಲಿ ಕಾಣಿಸಿದ್ರು ಕಿತ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ನನ್ನ ಫ್ರೆಂಡ್ ಅವ್ರ ಮನೆ ಹತ್ರನೇ ಇದೆ. ಕೆಳಗಡೆ ಬುಡನೇ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಇದನ್ನೇ ಕಿತ್ಕೊಂತೀನಿ ಇವತ್ತು, ಕಿತ್ಕೊಡ್ತಾಳೆ. ಅವ್ರ ಮನೆ ಹತ್ರ ಪುಟ್ಟ ಪುಟ್ಟ ಕೋಳಿ ಮರಿಗಳು ಕೂಡ ಇತ್ತು. ಅದನ್ನು ಮಕ್ಕಳಿಗೆಲ್ಲ ತೋರಿಸಿದ್ವಿ. ಮಕ್ಕಳಂತೂ ತುಂಬ ಖುಷಿಪಟ್ಟರು. ಮರಿಗಳನ್ನ ಇಟ್ಕೊಳ್ಳೋದಕ್ಕೆ ಹೋದರು, ಆದರೆ ಆ ಮರಿಗಳು ಯಾವುದೂ ಸಿಗಲಿಲ್ಲ. ನಾನು ಅಷ್ಟರಲ್ಲಿ ಸ್ವಲ್ಪ ತೊಂಡೆಕಾಯಿ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಂಡೆಕಾಯಿ ಗಿಡಕ್ಕೆ ಹೋದೆ. ನಾನು ನನ್ನ ಮಗಳಿಗೆ ಸೇರಿ ತೊಂಡೆಕಾಯಿ ಕಿತ್ಕೊಂಡ್ವಿ. ಟೀ ಟೈಮ್, ಟೀ ಕುಡಿತಾ ಇದ್ದೀವಿ.
ಹಾ.
ಬನ್ನಿ ಇಲ್ಲಿ ನೋಡಿ.
ಹ್ಮ್. ಇನ್ನೇನಕ್ಕ? ಇನ್ನೇನಿಲ್ಲ.
ಖುಷಿ ಅವ್ರ ಕಡೆ ಹೋಗು.
1:30 ಆಗಿತ್ತು ನಾವು. ಹ್ಮ್.
ಶುಂಠಿ ಟೀ, ಏಲಕ್ಕಿ ಟೀ ಚೆನ್ನಾಗಿದೆ, ಕುಡಿತಾ ಇದ್ದೀವಿ. ಅಷ್ಟರಲ್ಲಿ 4 ಗಂಟೆ 4:30 ಆಗಿಬಿಟ್ಟಿತ್ತು. ತುಂಬ ಲೇಟ್ ಆಗಿಬಿಡತ್ತೆ ಅಂತ ಅಂದ್ಬಿಟ್ಟು ಕುಂಕುಮ ಕೊಟ್ಟಳು. ನಾವು ಹೊರಟ್ವಿ ನಮ್ಮ ಮನೆಗಳಿಗೆ. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ, ಒಂದು ಮೆಮೊರೇಬಲ್ ಡೇ ಆಗಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ನನ್ನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲರಿಗೂ ಬಾಯ್ ಬಾಯ್.
ಹಾಯ್ ಫ್ರೆಂಡ್ಸ್, ಫ್ರೆಂಡ್ ಮನೆಗೆ ಹೋಗಿ ಮನೆಗೆ ಬಂದು ಫ್ರೆಶ್ ಅಪ್ ಆಗಿದ್ದೀನಿ. ನಮ್ಮ ಮನೆಯವರು ಚಿಕನ್ ತಂದಿದ್ದಾರೆ, ಕಬಾಬ್ ಮಾಡಬೇಕು ಈಗ. ಕಬಾಬ್ ಮಾಡಿ ಅದಾದಮೇಲೆ ಊಟ ಮಾಡಿ ಮಲ್ಕೋತೀವಿ. ಬಾಯ್ ಬಾಯ್. ಇವತ್ತಿನ ಡೇ ಇದಾಗಿತ್ತು.